ಯೇಸು ಸ್ವಾಮಿ ಶಿಲುಬೆಯಲ್ಲಿ ರಕ್ತವನ್ನು ಸುರಿಸಿದ್ದು ನಿನ್ನ ಆಸೆಗಳನ್ನು ಈಡೇರಿಸಲಿಕ್ಕಲ್ಲ. ಇವತ್ತು ನೀವು ಹೇಳುವಂಥ ಕಾರಣಗಳು ಹೇಗಿದೆ ಅಂತಂದರೆ, ನೀವು ಸಭೆಗೆ ಯಾತಕ್ಕಾಗಿ ಬರ್ತಾ ಇದ್ದೀರಾ ಅಂತಂದರೆ, ನೀವು ಹೇಳುವಂಥ ಕಾರಣಗಳು ನಮಗೆ ಮಕ್ಕಳಿಲ್ಲ ಅಂತ ಒಬ್ಬರು, ನನಗೆ ಉದ್ಯೋಗ ಇಲ್ಲ ಅಂತ ಒಬ್ಬರು, ನನಗೆ ಮದುವೆ ಇಲ್ಲ ಅಂತ ಒಬ್ಬರು, ಈ ರೀತಿಯಾಗಿ ಒಬ್ಬೊಬ್ಬರು ಒಂದೊಂದು ರೀತಿಯಾದಂಥ ಕಾರಣಗಳನ್ನು ಹಿಡ್ಕೊಂಡು ಬರ್ತಾ ಇದ್ದೀರಾ ಹೊರತು ನಾವು ಪಾಪಿಗಳು, ನಮ್ಮ ಪಾಪವನ್ನು ತೊಳೆದುಕೊಳ್ಳಲಿಕ್ಕಾಗಿ ನಾವು ಯೇಸು ಕ್ರಿಸ್ತನ ಬಳಿಗೆ ಬಂದಿದ್ದೀವಿ ಅಂತ ಒಬ್ಬನು ಹೇಳ್ತಾ ಇಲ್ಲ. ನೀವು ಹೇಳುವಂಥವುಗಳಿಗಾಗಿ ಯೇಸು ಸ್ವಾಮಿ ಶಿಲುಬೆಯಲ್ಲಿ ರಕ್ತವನ್ನು ಸುರಿಸಲಿಲ್ಲ, ಬಲಿಯಾಗಲಿಲ್ಲ. ಯೇಸು ಸ್ವಾಮಿ ಶಿಲುಬೆಯಲ್ಲಿ ಬಲಿಯಾಗಿದ್ದು ನಿನ್ನನ್ನ ನನ್ನನ್ನ ನರಕದಿಂದ ತಪ್ಪಿಸಲಿಕ್ಕಾಗಿ, ನಮ್ಮ ಆಸೆಗಳನ್ನ ಈಡೇರಿಸಲಿಕ್ಕಲ್ಲ. ನಮಗೆ ಲೋಕದಲ್ಲಿ ಯಾವ ಒಬ್ಬ ವ್ಯಕ್ತಿಯೂ ಕೂಡ ರಕ್ಷಣೆಯನ್ನ ಕೊಡಲಾರನು. ಯೇಸು ಕ್ರಿಸ್ತನ ಬಳಿಗೆ ಬಂದರೆ ಮಾತ್ರ, ನಿನ್ನಲ್ಲಿ ಪಾಪದ ಅರಿವು ಹುಟ್ಟಿದರೆ ಮಾತ್ರ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟರೆ ಮಾತ್ರ ನಿನಗೆ ರಕ್ಷಣೆ. ಎಷ್ಟು ದಿವಸ ಈ ರೀತಿ ನೀನು ಜೀವಿಸ್ತೀಯ? ಎಷ್ಟು ದಿವಸ ನೀನು ನಿನ್ನ ಪಾಪದಲ್ಲೇ ಇರ್ತೀಯ? ಈ ಲೋಕದ ಆಸೆಗಳನ್ನು ಬಿಟ್ಟು ಕ್ರಿಸ್ತನ ಕಡೆಗೆ ತಿರುಗಿಕೋ, ಕ್ರಿಸ್ತನ ಕಡೆಗೆ ತಿರುಗಿಕೋ. ಮಕ್ಕಳಿಲ್ಲ, ಮದುವೆ ಇಲ್ಲ, ಸಾಲಗಳು, ಅವು ಇವು ಈ ಕಾರಣಗಳು ಹೇಳಬೇಡ. ನಾವು ಪಾಪಿಗಳು. ನಾವು ಅನುಭವಿಸಬೇಕಾಗಿರುವಂಥ ಶಿಕ್ಷೆಯನ್ನ ಯೇಸು ಕ್ರಿಸ್ತನು ತನ್ನ ಹೆಗಲ ಮೇಲೆ ಹಾಕಿಕೊಂಡು ಅವರನುಭವಿಸಿ ನಮಗೆ ಉಚಿತವಾಗಿ ರಕ್ಷಣೆಯನ್ನ ಕೊಟ್ಟರು. ಉಚಿತವಾಗಿ. ನಾವು ಕೇಳಲಿಲ್ಲ ನಮಗೆ ರಕ್ಷಣೆ ಕೊಡುವಂತ. ಯಾಕೆ ಗೊತ್ತಾ? ನಾವು ಪಾಪದಲ್ಲಿದ್ದಾಗ ರಕ್ಷಣೆ ಅನ್ನೋದು ಏನೆಂಬುದು ಕೂಡ ನಮಗೆ ಅರಿವಿಲ್ಲ. ದೇವರು ನನಗಾಗಿ, ನಿನಗಾಗಿ, ನಮ್ಮೆಲ್ಲರಿಗಾಗಿ ಶಿಲುಬೆಯಲ್ಲಿ ಮರಣ ಹೊಂದಿದರು. ಅದು ನೆನಪಲ್ಲಿರಲಿ. ನಮಗೆ ರಕ್ಷಣೆಯನ್ನು ಕೊಟ್ಟಿದ್ದಾರೆ ಉಚಿತವಾಗಿ.
ಒಂದು ಅವರು ಎಷ್ಟು ನೋವು ಅನುಭವಿಸಿದ್ದಾರೋ ಒಂದು ಸಂದರ್ಭವನ್ನು ನಿಮಗೆ ಬೈಬಲಲ್ಲಿ ತೋರಿಸ್ತೀನಿ. ನನ್ನನ್ನು ನಿನ್ನನ್ನು ರಕ್ಷಣೆ ಮಾಡಲಿಕ್ಕಾಗಿ ಅವರು ಅನುಭವಿಸಿದ್ದಂಥ ಒಂದು ಸಂದರ್ಭ, ಅವರು ವೇದನೆ ಪಡುತ್ತಿರುವಂತಹ ಒಂದು ಸಂದರ್ಭವನ್ನು ನಿಮಗೆ ತೋರಿಸ್ತೀನಿ. ಒಂದು ಸರಿ ನೋಡಿ. ಲೂಕಸುವಾರ್ತೆ 22ನೇ ಅಧ್ಯಾಯ 39ನೇ ವಚನ. ತರುವಾಯ ಆತನು ಹೊರಟು ಪದ್ಧತಿ ಪ್ರಕಾರ ಎಣ್ಣೆ ಮರಗಳ ಗುಡ್ಡಕ್ಕೆ ಹೋದನು. ಶಿಷ್ಯರೂ ಆತನ ಹಿಂದೆ ಹೋದರು. ಆತನು ಕ್ಲುಪ್ತ ಸ್ಥಳಕ್ಕೆ ಬಂದಾಗ ಅವರಿಗೆ, ನೀವು ಶೋಧನೆಗೆ ಒಳಗಾಗದಂತೆ ದೇವರನ್ನು ಪ್ರಾರ್ಥಿಸಿರಿ ಎಂದು ಹೇಳಿದನು. ಆಮೇಲೆ ಆತನು ಅವರನ್ನು ಬಿಟ್ಟು ಕಲ್ಲೆಸೆಯುವಷ್ಟು ದೂರ ಹೋಗಿ ಮೊಣಕಾಲೂರಿ, ತಂದೆಯೇ, ನಿನಗೆ ಇಷ್ಟವಿದ್ದರೆ ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸು, ಹೇಗೂ ನನ್ನ ಚಿತ್ತವಲ್ಲ ನಿನ್ನ ಚಿತ್ತವೇ ಆಗಲಿ ಅಂದನು. ಮುಂದಕ್ಕೆ ಓದ್ತೀನಿ. ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸು, ಹೇಗೂ ನನ್ನ ಚಿತ್ತವಲ್ಲ ನಿನ್ನ ಚಿತ್ತವೇ ಆಗಲಿ ಅಂದನು. ಆಗ ಪರಲೋಕದಿಂದ ಬಂದ ಒಬ್ಬ ದೇವದೂತನು ಆತನಿಗೆ ಕಾಣಿಸಿಕೊಂಡು ಆತನನ್ನು ಬಲಪಡಿಸಿದನು. ಆತನು ಮನೋವ್ಯಧೆಯುಳ್ಳವನಾಗಿ ಇನ್ನೂ ಆಸಕ್ತಿಯಿಂದ ಪ್ರಾರ್ಥಿಸುತ್ತಿರಲಾಗಿ ಆತನ ಬೆವರು ಭೂಮಿಗೆ ಬೀಳುತ್ತಿರುವ ರಕ್ತದ ದೊಡ್ಡ ಹನಿಗಳೋಪಾದಿಯಲ್ಲಿತ್ತು. ಯಾರಾದರೂ ಸಾಧಾರಣವಾಗಿ ಅತ್ತರೆ ಕಣ್ಣಲ್ಲಿ ನೀರು ಬರ್ತವೆ. ಜಾಸ್ತಿ ನೋವಾದರೆ ಒಂದು ದಿನ ಎಲ್ಲ ಅಳಬಹುದು, ಆಮೇಲೆ ನಾರ್ಮಲ್ ಆಗ್ತಾರೆ. ಆದರೆ ಯೇಸು ಕ್ರಿಸ್ತನು ಪ್ರಾರ್ಥನೆ ಮಾಡ್ತಿರ್ಬೇಕಾದ್ರೆ ಅವರ ಶರೀರವೆಲ್ಲ ಗೋಳಾಡ್ತಾ ಇದೆ. ಯಾವ ರೀತಿ ಗೊತ್ತಾ? ನಮಗೆ ಅತ್ತಾಗ ಕಣ್ಣಲ್ಲಿ ನೀರು ಬರುತ್ತೆ. ಯೇಸು ಸ್ವಾಮಿ ಅಳ್ತಾ ಇರಬೇಕಾದ್ರೆ ಅವರ ಶರೀರದಿಂದ ರಕ್ತದ ಹನಿಗಳು ಬರ್ತಾ ಇದ್ದಾವೆ ಅಂತ. ರಕ್ತ ಬರುವ ರೀತಿಯಲ್ಲಿ ಅವರು ಕಣ್ಣೀರನ್ನು ಸುರಿಸಿದ್ದಾರೆ ಅಂತಂದರೆ, ಇವತ್ತು ಆ ತ್ಯಾಗವನ್ನು ನಾವುಗಳು, ನೀವುಗಳು, ನಾವೆಲ್ಲರೂ.